ನನ್ನ ಹೆಸರು ಕಮಲ, ಅಂಗನವಾಡಿ ಕಾರ್ಯಕರ್ತೆ, ಮಾವಿನಕಟ್ಟೆ ಕುರಿಯ ಹಾಗೂ ಅಂಗನವಾಡಿ ಕಾರ್ಯಕರ್ತೆ ಹಾಗೂ ಸಹಾಯಕಿಯರ ಸಂಘದ ಅಧ್ಯಕ್ಷೆ. ಇಂದು ದಿನಾಂಕ 16-4-2024ರಂದು ನಮ್ಮ ಸಹೋದ್ಯೋಗಿ ಶ್ರೀಮತಿ ಜಯಶ್ರೀ ರೋಟರಿಪುರ, ಭಾಗ ಸಂಖ್ಯೆ 130ರ BLO, ಇಂದಿನಿಂದ ನಮಗೆ ಮತದಾರರ ಮನೆ ಮನೆಗೆ ಭೇಟಿ ಕಾರ್ಯಕ್ರಮ, ಅಂದರೆ ವೋಟರ್ ಸ್ಲಿಪ್ಪನ್ನು ಹಂಚುವಂಥದ್ದು. ಈ ಬೆಳಗ್ಗೆ 8 ಗಂಟೆಗೆ ನಮ್ಮ ಜಯಶ್ರೀ ಅವರು ಮತದಾರರ ಚೀಟಿಯನ್ನು ಮನೆ ಮನೆಗೆ ವಿತರಣೆ ಮಾಡಲಿಕ್ಕೆ ಹೋಗುವ ಸಂದರ್ಭದಲ್ಲಿ ಅಲ್ಲಿಯ ಒಬ್ಬರು ನಿವಾಸಿ ಶ್ರೀಮತಿ ಫಾತಿಮಾ ಡಾಟರ್ ಆಫ್ ಮೊಹಮ್ಮದ್ ಬಿಹಾರಿ ಇವರ ನಮ್ಮ ಸಹೋದ್ಯೋಗಿಗೆ ಹಲ್ಲೆಯನ್ನು ನಡೆಸಿದ್ದಾರೆ. ಈ ವಿಷಯವನ್ನು, ಇವರಿಗೆ ಹಲ್ಲೆ ನಡೆಸಿರುವುದನ್ನು ನಮ್ಮ ಅಂಗನವಾಡಿ ಕಾರ್ಯಕರ್ತೆ ಸಹಾಯಕಿಯರ ಸಂಘವು ತೀವ್ರವಾಗಿ ಖಂಡಿಸುತ್ತದೆ. ಇಂಥ ಘಟನೆಯಿಂದಾಗಿ ನಮ್ಮ BLOಗಳು ತುಂಬಾ ಭಯಭೀತರಾಗಿದ್ದಾರೆ. ನಾವು ಈ ಮನೆ ಮನೆಗೆ ಮತದಾರರ ಚೀಟಿಯನ್ನು ವಿತರಣೆ ಮಾಡಲಿಕ್ಕೆ ಹೋಗುವ ಸಂದರ್ಭದಲ್ಲಿ ನಾವು ಒಬ್ಬೊಬ್ಬರೇ ಮನೆ ಮನೆಗೆ ಹೋಗಬೇಕಾಗ್ತದೆ. ತುಂಬ ಇಂಟೀರಿಯರ್ ಪ್ಲೇಸ್ ಜಾಗದಲ್ಲಿ ನಾವು ಹೋಗಬೇಕಾಗ್ತದೆ. ಇಲ್ಲಿ ಒಬ್ಬೊಬ್ಬರೇ ಹೋಗುವಂಥದ್ದು ತುಂಬ ಒಂದು ಕಷ್ಟಕರ. ಯಾಕಂತ ಹೇಳಿದ್ರೆ ನಮಗೆ ಯಾವುದೇ ರಕ್ಷಣೆಗಳು ಇರುವುದಿಲ್ಲ. ಈ ಮತದಾರರ ಚೀಟಿಯನ್ನು ನಾವು ಮನೆ ಮನೆಗೆ ವಿತರಿಸುವ ಬದಲು ಒಂದು ಕಡೆ ಒಂದು ನಮ್ಮ ಅಂಗನವಾಡಿಯಲ್ಲಿ ಕೂತು ಅದನ್ನು ವಿತರಿಸಲಿಕ್ಕೆ ಒಂದು ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕಾಗಿ ನಾವು ನಮ್ಮದೊಂದು ಮನವಿ. ಈ ಬಗ್ಗೆ ನಾವು ಈಗಾಗಲೇ ನಮ್ಮ ಸಹಾಯಕ ಆಯುಕ್ತರಿಗೆ ನಾವು ಮನವಿಯನ್ನು ಕೂಡ ಇಡ್ತೇವೆ. ಈ ಸಲದ ಬಿಸಿಲು, ಈಗ ಮನೆ ಮನೆಗೆ ಹೋಗುವ ಸಂದರ್ಭದಲ್ಲಿ ಈ ವರ್ಷದ ಬಿಸಿಲು ಅಂದರೆ ತುಂಬ 30ರಿಂದ 40 ಡಿಗ್ರಿವರೆಗೂ ಇದೆ. ಇದರಿಂದ ನಮ್ಮ ಎಷ್ಟೋ ಅಂಗನವಾಡಿ ಕಾರ್ಯಕರ್ತೆಯರು ಬಿಸಿಲಿನ ತಾಪದಿಂದಾಗಿ ಅಸ್ವಸ್ಥರಾಗಿದ್ದಾರೆ. ಇದು ಈ ಮನೆ ಮನೆಗೆ ಚೀಟಿ ವಿತರಣೆ ಮಾಡುವಂಥದ್ದು ತುಂಬಾನೇ ಕಷ್ಟಕರವಾದ ಕೆಲಸ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟ್. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It will look really good on you. ಅಮ್ಮ.
ಹಾ?
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ, GL Acharya jewellers.
ಸುದ್ದಿ ಚಾನಲ್, ಕ್ಷಣ ಕ್ಷಣದ ಸುದ್ದಿಗಾಗಿ.